ಸೊ ಹಾಯ್, ಇವತ್ತು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಏನಪ್ಪ ಅಂದರೆ, ಮನೆಯಲ್ಲಿ ತುಂಬ ಸೊಳ್ಳೆ ಕಾಟ ಇದ್ದವ್ರಿಗೆ ಇದನ್ನು ಟಿಪ್ಸ್ ಹೆಲ್ಪ್ಫುಲ್ ಆಗುತ್ತೆ. ತೆಂಗಿನಕಾಯಿದು ಚಿಪ್ಪಿರುತ್ತಲ್ಲ ನೋಡಿ, ಸೊ ಆ ಚಿಪ್ ತೊಗೊಂಡು ಅದನ್ನು ನೀವು ವೇಸ್ಟ್ ಮಾಡಬೇಡಿ. ಇದರಿಂದ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಐಡಿಯಾ ಇದೆ. ಸೊ ಅದನ್ನು ಯೂಸ್ ಮಾಡಿ ಮರಿದೇನೆ. ಫಾರ್ ಲೇಡೀಸ್ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಈ ಟಿಪ್ಸು. ಸೊ ನೀವು ಮನೇಲಿ ಕೂಡ ಟ್ರೈ ಮಾಡಿ ನೋಡಿ. ಆ ತೆಂಗಿನ ಚಿಪ್ಪಿರುತ್ತಲ್ಲ, ಆ ತೆಂಗಿನ ಚಿಪ್ಪಿಗೆ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಸಿಪ್ಪೆ ಏನಿರುತ್ತೆ ಅದನ್ನು ತೊಗೊಂಡು ಸ್ವಲ್ಪ ಅದರೊಳಗಡೆ ಹಾಕ್ಕೊಂಡು, ಅದರದ್ದೇನೆ ತೆಂಗಿನಕಾಯಿದು ಚಿಪ್ಪಿರುತ್ತಲ್ಲ ನೋಡಿ, ಅದ್ರ ಮೇಲೆ ಜುಟ್ಟಿರುತ್ತಲ್ಲ, ಸೊ ತೆಂಗಿಂದು ಜರಿ ಬರುತ್ತಲ್ಲ ಚರಿ, ಸೊ ತೆಂಗಿನಕಾಯಿದು ಚರಿ ಬರುತ್ತಲ್ಲ, ಅದನ್ನು ತೊಗೊಂಡು ಸ್ವಲ್ಪ ಅದ್ರ ಮೇಲೆ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ತೆಂಗಿಂದು ಜರಿ ಹಾಕಿ ಅದಕ್ಕೆ ಮ್ಯಾಚ್ ಬಾಕ್ಸ್ ಹಚ್ಚಿ, ನಿಮಗೆ ಎಲ್ಲಿ ಸಣ್ಣ ಸಣ್ಣ ಸೊಳ್ಳೆಗಳಿರುತ್ತೆ ಗೊತ್ತಾ, ಅಂದರೆ ಕಣ್ಣ ಹತ್ರನೇ ಬರ್ತಿರೋದು ಮತ್ತು ಕಿವಿ ಹತ್ರ ಚಿಕ್ಕ ಚಿಕ್ಕದ್ದು ಚಿಟ್ಟೆ ಸೊಳ್ಳೆಗಳಿರ್ತಲ್ಲ ನೋಡಿ, ಸೊ ಆ ಸೊಳ್ಳೆಗಳಿಗೆ ಎಲ್ಲೆಲ್ಲಿ ಇರುತ್ತೆ, ಮತ್ತು ಹಣ್ಣುಗಳ ಮೇಲೆ ಕುತ್ಕೊಳ್ಳೋದು, ಮತ್ತು ಒಂದು ಪಾತ್ರೆ ಮೇಲೆ ಕೂತಿರೋದು, ಚಿಕ್ಕ ಚಿಕ್ಕ ಸೊಳ್ಳೆ ಬರುತ್ತಲ್ಲ ನೋಡಿ, ಆ ಸೊಳ್ಳೆಗಳಿಗೆ ಎಲ್ಲಿ ಇರುತ್ತೆ ಅಲ್ಲಿ ನೀವು ಅದನ್ನು ಸ್ಪ್ರೆಡ್ ಮಾಡ್ತಾ ಬರಬೇಕು. ಮನೆಯ ಮೂಲೆ ಮೂಲೆಗಳಿಗೂ ಕೂಡ ಅದನ್ನು ನೀವು ಸ್ಪ್ರೆಡ್ ಮಾಡ್ತಾ ಬಂದರೆ ಕ್ರಮೇಣವಾಗಿ ಸೊಳ್ಳೆಯದು ಏನಿದೆ ಕಮ್ಮಿ ಆಗುತ್ತೆ. ನೀವು ಇದನ್ನು ವಿಂಡೋ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಸ್ಪ್ರೆಡ್ ಮಾಡಬೇಕು. ಸೊ ಅದೆಲ್ಲ ಹೊಗೆ ಕೊಟ್ಟಾದಮೇಲೆ ನೀವು ವಿಂಡೋಸ್ ಎಲ್ಲ ಓಪನ್ ಮಾಡಿ ಮತ್ತು ಬಾಗಿಲೆಲ್ಲ ತೆಗೆದುಬಿಡಿ. ಸೊ ಅದೆಲ್ಲ ಹೋಗುತ್ತೆ ಹೊರಗಡೆ, ಮತ್ತು ಸತ್ತೋಗೋ ಕೂಡ ಸತ್ತೋಗ್ಬಿಡುತ್ತೆ ಅದು. ಸೊ ಇದು ಬೆಳ್ಳುಳ್ಳಿ ಅಥವಾ ಈರುಳ್ಳಿ ಸಿಪ್ಪೆಲಿ ಟ್ರೈ ಮಾಡಿ. ನಾನು ಈರುಳ್ಳಿ ಸಿಪ್ಪೆ ತೊಗೊಂಡಿದ್ದೀನಿ, ನೀವು ಬೇಕು ಅಂತ ಹೇಳಿದ್ರೆ ಆ ಬೆಳ್ಳುಳ್ಳಿ ಸಿಪ್ಪೆ ತೊಗೊಂಡು ಕೂಡ ಟ್ರೈ ಮಾಡ್ಬೋದು. ಯಾಕಂದರೆ ಬೆಳ್ಳುಳ್ಳಿ ಸಿಪ್ಪೆ ಈರುಳ್ಳಿ ಸಿಪ್ಪೆಯಲ್ಲಿ ಈ ಸೊಳ್ಳೆಗಳಿಗೆ ಮತ್ತು ಚಿಕ್ಕ ಚಿಕ್ಕ ಸೊಳ್ಳೆ ದೊಡ್ಡ ದೊಡ್ಡ ಸೊಳ್ಳೆಗಳಿಗೆಲ್ಲ ಹಾಗೆ ಬರಲ್ಲ, ಸ್ಮೆಲ್ಲಿಗೆ ಸತ್ತೋಗ್ಬಿಡುತ್ತೆ ಅದು. ಸೊ ಹಾಗಾಗಿ ಈ ಟ್ರಿಕ್ಸ್ನ ಯೂಸ್ ಮಾಡಿ ಪ್ರತಿಯೊಂದು ಮೂಲೆಗೂ ಕೂಡ ಅದನ್ನು ಆ ಸ್ಮೆಲ್ನ ಕೊಡ್ತಾ ಬಂದರೆ, ಹೊಗೆನ ಕೊಡ್ತಾ ಬಂದರೆ ಆ ಸೊಳ್ಳೆಗಳೆಲ್ಲ ಸತ್ತೋಗ್ಬಿಡುತ್ತೆ, ಇಲ್ಲ ಮನೆಯಿಂದ ಹೊರಗಡೆ ಹೋಗ್ಬಿಡುತ್ತೆ. ಸೊ ಈ ಟ್ರಿಕ್ಸ್ ವಿಮೆನ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತೇಳಿ ನಾನು ನಿಮಗೆ ಟಿಪ್ಸ್ ಕೊಡ್ತಾಯಿದ್ದೀನಿ. ಸೊ ನಾನು ಕೂಡ ಮನೇಲಿ ಟ್ರೈ ಮಾಡಿದ್ದೀನಿ ಇದನ್ನು. ಈ ಟೈಮಲ್ಲಿ, ಮಳೆ ಟೈಮಲ್ಲಿ, ಈ ಸೀಸನಲ್ಲಿ ತುಂಬ ಮನೆ ಒಳಗಡೆ ಚಿಟ್ಟೆ ಬಂದುಬಿಡ್ತವೆ, ಚಿಟ್ಟೆ ಮತ್ತು ಸೊಳ್ಳೆ ಸೊಳ್ಳೆ ಬಂದ್ಬಿಡುತ್ತವೆ. ಸೊ ಅದಕ್ಕೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಚಿಪ್ಪನ್ನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.